ಪಟ್ಟಣದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಗುರುವಾರದಂದು ನಾಯಕ ಸಮಾಜದ ಮುಖಂಡರಿಂದ ಚಿಂತನ ಮಂಥನ ಸಭೆ ನಡೆಯಿತು. ವಾಲ್ಮೀಕಿ ಸಮಾಜದ ಮುಖಂಡರು ಮತ್ತು ಸಮಾಜದ ಎಲ್ಲ ಯುವಕರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಮೇಲೆ ಬರಬೇಕು ಎಂದು ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಟೇಲ್ ಜಿ ಪಾಪ್ನಾಯ್ಕ್ರವರು ತಿಳಿಸಿದರು. ಪಟ್ಟಣದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಗುರುವಾರದಂದು ಚಿಂತನ ಮಂಥನ ಸಭೆಯಲ್ಲಿ ಅವರು ಮಾತನಾಡಿದರು. ಸಮಾಜದ ಮುಖಂಡರು ಎಲ್ಲರೂ ಒಂದಾಗಬೇಕು. ಸಮಾಜವನ್ನು ಒಡೆಯುವ ಮತ್ತು ಸಮಾಜದಲ್ಲಿ ಕೆಟ್ಟ ವ್ಯಕ್ತಿಗಳಿಂದ ದೂರ ಇರಬೇಕು. ತಾಲೂಕಿನಲ್ಲಿ ಅತಿ ಹೆಚ್ಚು ವಾಲ್ಮೀಕಿ ಸಮುದಾಯವರು ಇದ್ದಾರೆ. ಅವರಿಗೆ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಪ್ರತಿಯೊಂದು ಮನೆಗೆ ತಿಳಿಸಬೇಕು. ರಾಜಕೀಯವನ್ನು ಸಮಾಜದಲ್ಲಿ ಅಡ್ಡ ತರಬಾರದು. ರಾಜಕೀಯ ಬಂದಾಗ ಅವರವರ ವೈಯಕ್ತಿಕವಾಗಿ ನಡೆದುಕೊಳ್ಳುತ್ತಾರೆ. ಸಮಾಜದ ಬಂದಾಗ ಎಲ್ಲರೂ ಒಂದಾಗಬೇಕು ಎಂದು ಕಿವಿ ಮಾತು ಹೇಳಿದರು. ಅದೇ ರೀತಿ ರಾಯಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸುರೇಶ್ ಮಾತನಾಡಿ, ಕೆಲ ಬಂಧುಗಳು ಸಮಾಜವನ್ನು ಒಡೆಯುವ ಕೆಲಸ ಮಾಡುತ್ತಿದ್ದಾರೆ. ಈ ಹಿಂದೆ ಅನೇಕ ಹಿರಿಯರು ಸಮಾಜಕ್ಕೆ ದುಡಿದಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ಮುನ್ನಡೆಯಬೇಕು ಎಂದರು. ವಾಲ್ಮೀಕಿ ಸಮಾಜದ ಬಂಧುಗಳು ಪಕ್ಷಾತೀತವಾಗಿ ಸಮುದಾಯವನ್ನು ಅಭಿವೃದ್ಧಿಗಾಗಿ ಶ್ರಮಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಜಗಳೂರಯ್ಯ ಮಹರ್ಷಿ ವಾಲ್ಮೀಕಿ ನಾಯಕ ಶ್ರಮವೃದ್ಧಿ ಸಂಘದ ತಾಲೂಕು ಘಟಕದ ಅಧ್ಯಕ್ಷರಾದ ಬಡೋಬ ನಾಯಕ, ಹಾನಗೋಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸೂರಯ್ಯ ಮಾರನಾಯಕ ಮತ್ತು ವಾಲ್ಮೀಕಿ ಸಮಾಜದ ಮುಖಂಡರಾದ ಸತ್ಯನಾರಾಯಣ ಮತ್ತು ವಕೀಲರು ಇನ್ನೂ ಹಲವರು ತಮ್ಮ ಅನಿಸಿಕೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಪಟೇಲ್ ಜಿ ಪಾಪ್ನಾಯಕ್, ಮಾರನಾಯಕ, ಜಗಳೂರಯ್ಯ, ವಕೀಲರಾದ ರಾಜಶೇಖರ್ ನಾಯಕ್, ಚಂದ್ರಣ್ಣ, ಪಾಲಣ್ಣ, ಶ್ರೀರಾಮುಲು, ಜೀರಳ್ಳಿ ತಿಪ್ಪೇಸ್ವಾಮಿ, ಸುರೇಶ್, ಮುರಳೀಧರ್ ನಾಯಕ್, ತಿಪ್ಪೇಸ್ವಾಮಿ, ತುಮಕೂರ್ಲಳ್ಳಿ ಬಸಣ್ಣ, ಈರಣ್ಣ, ಕೆಬಿ ಮಹೇಶ್, ಸಮಾಜದ ಮುಖಂಡರು ಇನ್ನೂ ಹಲವರು ಉಪಸ್ಥಿತರಿದ್ದರು.
ಇಡಿ ಅಂತಂದು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಯಾಕಂದ್ರೆ ನಮ್ಮ ಸಮಾಜದವರಾಗಿರೋದ್ರಿಂದ ನಾವು ಯಾವತ್ತಿಗೂ ನಿಷ್ಠಾವಂತರಿದ್ದೀವಿ. ನಿಮ್ಮ ಹೆಸರು ಹೇಳ್ಕೊಂಡು ಇವತ್ತಿನ ದಿನ ಸಂಘಟನೆ ಏನ್ ಮಾಡಿದ್ದಾರೆ, ರಿಜಿಸ್ಟ್ರೇಷನ್ ಇವತ್ತು ಅವರಿಗೂ ಆಹ್ವಾನ ಮಾಡಿದ್ದೀವಿ. ನಾವು ಎಲ್ಲಾ ಡೈರೆಕ್ಟರ್ಗಳಿಗೆ ಹೇಳಿದೀವಿ, ಇವತ್ತು ಬನ್ರಿ, ನಾವೆಲ್ಲರೂ ಒಂದೇ, ಎಲ್ಲರನ್ನು ಒಗ್ಗಟ್ಟಾಗಿ ಹೋಗೋಣ ಅಂತಂದು ನಾವೆಲ್ಲರಿಗೂ ಕರಪತ್ರಗಳನ್ನು, ಯಾಕಂದ್ರೆ ಡೈರೆಕ್ಟರ್ಗಳಾಗಿದ್ದಾರೆ ಅವ್ರನ್ನ ಕರೆಯೋಣ ಅಂತಂದು ಅವ್ರಿಗೆ ಮಾತ್ರ ಕರೆದಿದ್ದೀವಿ. ಇನ್ನು ಇದ್ದರಿಗೆಲ್ಲ ನಾವು ಸುಮ್ಮನೆ ಹಳ್ಳಿಗಳಲ್ಲಿ ಕೊಟ್ಕೊಂಡು ಬಂದಿದ್ದೀವಿ. ಆದ್ರೂ ಸಮೇತ ಈ ತರ ಸಮಾಜವನ್ನ ಹೊಡಿತಕ್ಕಂತ ಕೆಲಸ ಇವರು ಮಾಡ್ತಿದ್ದಾರೆ ಅಂತಂದು ನೀವು ಮೆಸೇಜ್ಗಳು ಹಾಕ್ಬೇಕಾದ್ರೆ ಫಸ್ಟ್ ಬಂಧುಗಳೇ ನೀವೇನಾಗಿದ್ದಾರೆ ಅಂತಂದು ಫಸ್ಟ್ ನೀವು ಅರ್ಥ ಮಾಡ್ಕೊಳ್ರಿ. ಸಮಾಜದ ಬಗ್ಗೆ ನಿಮಗೇನು ಕಾಳಜಿ ಇದೆ ಅಂಬತಕ್ಕಂಥದ್ದು ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮಿಂದ ಹಿರಿಯ ವ್ಯಕ್ತಿಗಳಿಗೆ ಕೆಟ್ಟ ಹೆಸರುಗಳು ತರಬೇಡ್ರಿ. ಇವತ್ತಿನ ದಿನ ಸಮಾಜದ ಬಂಧುಗಳು ಹಿರಿಯರು ಬಹಳ ಮಂದಿ ಈ ಒಂದು ಸಮಾಜಕ್ಕಾಗಿ ದುಡಿದಿರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ಅವರ ಒಂದು ಮಾರ್ಗದರ್ಶನವನ್ನು ತಗೊಳ್ತೇವೆ. ಅವರ ಒಂದು ಮಾರ್ಗದರ್ಶನ ಇಲ್ದಲೆ ಬರೇ ಇವತ್ತಿನ ದಿನ ನಾನು ಮಾತಾಡಿದ್ರೆ
ಅಂದ್ರೆ ರಿನ್ಯೂವಲ್ ಆಗಿರಲ್ಲ, ಅವರು ಮುನ್ನಡೆಸ್ಕೊಂಡು ಹೋಗಿದ್ದಾರೆ, ಕೆಲಸ ಕಾರ್ಯಗಳು ನಡೆಸಿದ್ದಾರೆ. ಈ ದೃಷ್ಟಿಯಿಂದ ನಾವು ಯಾವೇ ಕಾರಣಕ್ಕೂ ಇವಾಗ ಅದನ್ನ ಪುನರ್ರಚನೆ ಮಾಡಿ ಅದನ್ನ ನಾವು ಮುಂದೆ ನೆಲೆಗೆ ತರಬೇಕು. ನಾವು ಯಾವೇ ಕಾರಣಕ್ಕೂ ಹೊಸದಾಗಿ ಮಾಡಿಕ್ಕಂತ ಇದನ್ನ ನಮ್ಮ MLA ಮಾಡಿದಾರೆ ಅಂತ ಹೇಳಿದ್ದಾರೆ, ಅದು ಮಹಾ ತಪ್ಪದು. ಅದು ಅವ್ರ ಗಮನದಲ್ಲಿ ಇಟ್ಕೊಂಡು ಅವ್ರನ್ನ ಸ್ವಲ್ಪ ಹಿನ್ನೆಲೆ ತೆಗೆಸಿ, ನಾನು ಇವಾಗ ಒಂದು ಗ್ರಾಮ ಪಂಚಾಯತ್ ಮಟ್ಟಕ್ಕೆ ಸುರೇಶ್ ಅಣ್ಣವ್ರು ಹೇಳಿದ್ರು, ಗ್ರಾಮ ಪಂಚಾಯತ್ ಮಟ್ಟಕ್ಕೆ ಒಂದು ಸಮಿತಿ ಮಾಡಬೇಕು, ವಾಲ್ಮೀಕಿ ಸಮಿತಿ ಮಾಡ್ಕೊಂಡು ಪದಾಧಿಕಾರಿಗಳು ಮಾಡ್ಕೋಬೇಕು. ಆಮೇಲೆ ಇಲ್ಲಿ ತಾಲೂಕು ಮಟ್ಟಕ್ಕೆ ಏನೈತೆ ಸ್ವಲ್ಪ ಎಲ್ಲ ಕೆಲವರೆಲ್ಲ ತೀರೋಗಿದ್ದಾರೆ, ಕೆಲವರ ದಿವಂತ ಆಗಿದ್ದಾರೆ. ಇದನ್ನ ಪುನರ್ರಚನೆ ಮಾಡಿ ನನ್ನ ಸಲಹೆ ಸೂಚನೆ ಈ ವಾಲ್ಮೀಕಿ ಭವನ ಕಂಪ್ಲೀಟಾಗಿ ಪುನರ್ರಚನೆ ಮಾಡ್ಕೊಂಡು ಇದನ್ನ ಮುಂದುವರ್ಸ್ಕೊಂಡು ಹೋಗಿ ಯಾವ ಥರ ಅಭಿಪ್ರಾಯ ಬರ್ತತೋ, ಜನಾಭಿಪ್ರಾಯ ಬರ್ತತೋ ಅದ್ರ ಮುಖಾಂತರ ಜಗಳೂರು ದೊಡ್ಡಪ್ಪ ಇಲ್ಲಿ ಸುರೇಶ್ ಅಣ್ಣ ಆಗಿರಲಿ ಕುತ್ಕೊಂಡು ಕುಲಂಕುಷವಾಗಿ ಎಲ್ಲೆಲ್ಲೈತೋ ಅದನ್ನ ಸರಿಪಡಿಸ್ಕೊಂಡು ಮುಂದೆ ಇದನ್ನ ಪುನರ್ಜೀವನ ಕೊಟ್ಕೊಂಡು ಮುಂದೆ ವರ್ಷಕೊಂಡು ಹೋಗ್ಬೇಕಂತ ಒಂದು ಸಲಹೆ ಹೇಳ್ತಾ ಇದ್ದೀನಿ. ಯಾವೇ ಕಾರಣಕ್ಕೂ ಅದು ಹಳೆ ಹೊಸದಾಗಿ ಮಾಡ್ಕೊಂಡಿರ್ತಕ್ಕಂಥದ್ನ ಇದೇ ಗೋಪಾಲ್ ಕೃಷ್ಣರು ಯಾವೇ ಕಾರಣಕ್ಕೂ ಅದಕ್ಕೆ ಮಾನ್ಯತೆ ಕೊಡಬಾರ್ದು. ಅವ್ರ ಹೆಸರು ಹೇಳ್ಕೊಂಡು ತಿರ್ಗಾಡ್ತಾರೆ, ಅದಕ್ಕೆ ಒಂದು ಕೆಟ್ಟ ಹೆಸರು ಬರ್ತತೆ. ಇಲ್ಲಿವರೆಗಾದ್ರೂ ಜನಾಂಗ ಕೊಡುಗೆ ಕೊಟ್ಟಿಲ್ಲ, ಇನ್ಮೇಲೆ ಆದ್ರೂ ಕೂಡ ಪುನರ್ಚೇತನ ಆದಾಗ ಆಮೇಲೆ ನಮಗೆ ಇದಕ್ಕೆಲ್ಲ ಇನ್ನೂ ಇರ್ತಕ್ಕಂಥ ಅನುದಾನಗಳು ಮಾಡಿಕೊಡ್ಲಿ ಅಂತ ಹೇಳ್ತಾ ನಮ್ಮ ಸಮಾಜಕ್ಕೆ ಎಲ್ಲ ಹಿರಿಯರು ಮುಂದುವರ್ಸ್ಕೊಂಡು ಹೋಗಿ ಪುನರ್ಚೇತನ ಮಾಡ್ಕೊಂಡು ಅವ್ರ ಮಾರ್ಗದರ್ಶನದಲ್ಲೇನೆ ಉದ್ಘಾಟನೆ ಆಗಲಿ ಅಂತ ನನ್ನ ಅಭಿಪ್ರಾಯ, ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಇದೆ. ಅದರಿಂದ ಯಾರ್ಯಾರು ಇದೆಯಾರ ಅವ್ರನ್ನ ಜೋಡಿಸ್ಕೊಂಡು ಅವ್ರ ಮುಖಾಂತರ ಇಷ್ಟೆಲ್ಲ ಹೋರಾಟ ಮಾಡಿದರೆ ಅವ್ರ ಮುಖಾಂತರ ಉದ್ಘಾಟನೆ ಮಾಡಿ ಆಮೇಲೆ ನಾವು ಇನ್ನೊಂದೇಟು ಅವ್ರು ಇಳಿದೋದಾಗ ನಾವೆಲ್ಲ ಒಂದು.
ಮಾಡ್ರಿ. ರಾಜಕೀಯ ಎಲ್ಲಿ ಅದು ಎಲೆಕ್ಷನ್ ಬಂದಾಗ ನಿನ್ನ ಕಾರ್ ನಿನಗೆ, ನನ್ನ ಕಾರ್ ನನಗೆ, ನನ್ನ ಧ್ವಜ ನನಗೆ, ನಿನ್ನ ಧ್ವಜ ನಿನಗೆ. ಅದು ಆದ ಬೆಳಗ್ಗೆನೇ ಎಲ್ಲರೂ ನಾವು ಸಮಾಜ ಬಂಧುಗಳೆಲ್ಲರೂ ನೆಂಟರಿಷ್ಟನೇ ಅಣ್ಣ ತಮ್ಮಗಳೇ ಈ ಭಾವನೆಯಲ್ಲಿ ತಾವೆಲ್ಲರೂ ಬರಬೇಕು. ಈಗೇನು ಮುಂದೆ ಬಂದು ಬಿಟ್ಟು ಏನು ನೀವೇನೇನು ಯೋಜನೆ ಹಾಕ್ಕೊಂಡಿದ್ದೀರಿ, ಒಂದು ಸೊಸೈಟಿ ತೆಗಿಬೇಕು, ಒಂದು ಬ್ಯಾಂಕ್ ಮಾಡಬೇಕು, ವಾಲ್ಮೀಕಿ ಮಾಡಬೇಕು. ಹೆಂಗೆ ಮಾಡಬೇಕು? ಬೇರೆ ಸಮಾಜದಲ್ಲಿ ನಮ್ಮ ಮೊಳಕಾಲ್ಮೂರಲ್ಲಿ ಮಾಡಿದರೆ ಸುಕುಂಸಾಲಿ ಸಮಾಜ ಮಾಡಿದೆ, ಆಮೇಲೆ ಇವರು ಪದ್ಮಶಾಲಿ ಸಮಾಜ ಮಾಡಿದೆ. ಅಂದರೆ ನಮ್ಮಲ್ಲೇ ಉಳ್ಳವರು ಅವರೆಲ್ಲ, ನಾನು ನೀನು ಬರವ ಮಾಡೋಕ್ಕಾಗಲ್ಲ, ಉಳ್ಳವರು ಅದರಲ್ಲಿ ಸೇರಕೊಂಡ್ಬಿಟ್ಟು ಅದನ್ನು ಮಾಡಿ ನಮ್ಮ ಜನಕ್ಕೆ ಸುಲಭ ಬಡ್ಡಿ ದರದಲ್ಲಿ ಸಾಲಗಳು ಕೊಟ್ಟು ಅಥವಾ ಮನೆ ಸಾಲಗಳು ಕೊಟ್ಟು ಎಲ್ಲ ಕೊಡೋಕ್ಕೂ ವ್ಯವಸ್ಥೆ ಐತೆ. ಅದೇ ರೀತಿ ನಾವು ಒಂದು ಬ್ಯಾಂಕ್ ತೆಗಿಬೋದು.
ಮನೆ ಯಜಮಾನ್ರವ್ರೊಂದು 4-5 ಜನ ಈ ಕ್ಷೇತ್ರದಲ್ಲಿ.
ಅವ್ರು 4-5 ಜನ ಬಿಟ್ರೆ ಅದೇನೋ ಹೇಳ್ತಾರಲ್ಲಪ್ಪ, ಪೂಜಾರಿ ಇಲ್ದ ಒಂದು ದೇವಸ್ಥಾನ ಅಲ್ಲ, ಹಿರಿಯರು ಇಲ್ದ ಮನೆ ಅಲ್ಲ ಅಂತ. ಅವ್ರು ಇದಾರೆ ಇವತ್ತು. ಯಾಕೆ ಹಿಂಗೆ ನಾನು ನೀನು ಅನ್ನೋದಾದ್ರೆ ಸುಮಾರು 50 ವರ್ಷದಿಂದ ಏನು ವಾಲ್ಮೀಕಿ ಸಮಾಜ ಈ ತಾಲೂಕಿನಲ್ಲಿ ಇರ್ಲಿಲ್ವಾ? ಅವತ್ತೂ ಇತ್ತು. ಇವರು ಜಾಗೃತರಾದ್ರು. ಬೇರೆ ಬೇರೆ ಸಂಘಟನೆಗಳು ಮುಂದುವರೆದಂಗೆಲ್ಲ ನಮ್ಮದು 65% ಸಮಾಜ ಐತೆ. ನಾವು ಸುಮ್ಮನೆ ಕೈ ಕಟ್ಟಿ ಕುಂತ್ಕೊಂಡ್ರೆ ಮುಂದಿನ ಹುಡುಗರಿಗೆ ಅನ್ಯಾಯ ಆಗುತ್ತಂತಂದು ಹೇಳಿ ಆ ದಿನ ಮಾರ್ನಾಯಕಣ್ಣವರು ಮತ್ತೆ ಪಾಪನಾಯಕಣ್ಣ ಮಾವನವರು ಮತ್ತೆ ಜಗಳೂರು ಅಣ್ಣವರು, ಕೊನೆಮನ್ ಸಿದ್ದಪ್ಪ, YD ಬಸವರಾಜನವರು, ಇವರು 5 ಜನ ಕುಂತು ಚಿಂತನ ಮಂಥನ ನಡೆಸಿ ಸಂಘ ರಚನೆ ಮಾಡಿರೋರು. ಮಾಡ್ರಿ, ಏನು ಅವರು ಒಂದು 4-5 ಜನ ನೇತೃತ್ವದಲ್ಲಿ ಉದ್ಘಾಟನೆ ಆಗಲಿ. ಉದ್ಘಾಟನೆ ಆಗಿ ಮಾರನೇ ದಿನ ಕುತ್ಕೊಂಡು ಎಲ್ಲರೂ ಬೀಳ್ಕೊಡುಗೆ ಸಮಾರಂಭ ಕೊಟ್ಟು ಹೊಸಬ್ರು ಆಗಲಿ, ಬುದ್ಧಿವಂತರಾಗ್ಲಿ. ಈಗಿನ ಶಾಸಕರಿರ್ತಕ್ಕಂಥವ್ರು ಇವರೊಂದು 5 ಜನ ಮತ್ತೆ ಪದಾಧಿಕಾರಿಗಳು ಎಲ್ಲರೂ ಸೇರ್ಕೊಂಡು ವಾಲ್ಮೀಕಿ ಮಹರ್ಷಿ ಈಗೇನು ಪ್ರಸನ್ನಾನಂದಪುರಿ ಸ್ವಾಮೀಜಿ ಅವರೆಲ್ಲ ದೊಡ್ಡ ಫೋಟೋ ಹಾಕ್ಸಿ ಇವರು ನಮ್ಮ ಹಿರಿಯರು ಅಂತಂದು ಭವನದಲ್ಲಿ ಇರಬೇಕು, ವಾಲ್ಮೀಕಿ ಭವನದಲ್ಲಿ ಇರಬೇಕು. ನಮಗೆ ಮುಂದಿನ ಇವರೆಲ್ಲ ಮಾರ್ಗದರ್ಶಕರು ಇವರೇ ಹಾಕಿರ್ತಕ್ಕಂಥ ಒಂದು ನೆಲೆ ಅಂತಂದು ಗುರ್ತಿರ್ಬೇಕಂತ ಈಗ ವಾಲ್ಮೀಕಿ ಮಹರ್ಷಿ ಇದ್ದಾರೆ, ಫೋಟೋ ಪೂಜೆ ಮಾಡಿದೀವಿ. ಅವ್ರ ಫೋಟೋನೇ ಇಲ್ಲ ಅಂತಂದ್ರೆ ನಾವು ಯಾರಿಗೆ ಮುಗಿಬೇಕು? ಆಗ್ಲಿ, ಬೆಳವಣಿಗೆ ಆಗ್ಲಿ. ಇದೇನು ಯಾರ್ದು ಕುತಂತ್ರನೂ ಇಲ್ಲ, ತಂತ್ರಗಾರಿಕೆನೂ ಇಲ್ಲ, ನಡೆಯೋದು.
ರೀತಿಯಲ್ಲಿ ಪ್ರಜಾಸತ್ತಾತ್ಮಕವಾಗಿ ಯಾವುದೇ ಸಂಘಟನೆ ರಚನೆ ಆಗಬೇಕು. ಈಗ ಬನ್ನಿ, ನಮ್ಮ ದಲಿತ ಸಂಘರ್ಷ ಸಮಿತಿ ಇದೆ. ದಲಿತ ಸಂಘರ್ಷ ಸಮಿತಿಗೆ ತನ್ನದೇ ಆಗಿರ್ತಕ್ಕಂಥ ಬೈಲ ಇದೆ. ಅದೇ ರೀತಿ ಸಂಘಗಳಿಗೂ ಕೂಡ ತನ್ನದೇ ಆಗಿರ್ತಕ್ಕಂಥ ಶಾಸನಬದ್ಧವಾಗಿರ್ತಕ್ಕಂಥ ಬೈಲ ಇರ್ತದೆ. ಈ ನಿಯಮಾವಳಿಗಳ ಅಡಿಯಲ್ಲಿ ಸಂವಾದ ಚರ್ಚೆಯನ್ನ ಮಾಡಿ ಯಾವುದೇ ಒಂದು ಸಂಘಟನೆಯನ್ನ ಪುನರ್ರಚನೆ ಮಾಡ್ತಕ್ಕಂಥದ್ದು ಅದು ಕಾನೂನು ದೃಷ್ಟಿಯಲ್ಲಿ ಊರ್ಜಿತ. ಆದರೆ ಇಲ್ಲಿ ನಡೆದಿದ್ದೇ ಬೇರೆ. ಇಲ್ಲಿ ಏನಾಗ್ಬಿಟ್ಟಿದೆ, ಕೆಲವರು ಮೂಗ್ ತೋರಿಸ್ತಾ ಇದ್ದಾರೆ. ಈ ಸಂಘಟನೆಯನ್ನು ಒಡಿತಕ್ಕಂಥ ಕೆಲಸದಲ್ಲಿ ಕೆಲವರು ವಾಲ್ಮೀಕಿ ಸಮಾಜದ ಒಂದು ಒಗ್ಗಟ್ಟನ್ನು ಬಯಸ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇಲ್ಲ. ವಾಲ್ಮೀಕಿ ಸಂಘಟನೆ ವಿಘಟನೆ ಮಾಡಿ ಏನಾದರೂ ಮಾಡಿ ಇಲ್ಲಿ ಷಡ್ಯಂತ್ರ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ, ಅದು ಒಪ್ಕೊಳ್ಳಬೇಕು. ಇಂಥ ಒಂದು ಸಂದರ್ಭದಲ್ಲಿ ಇದು ಹೊಸ ಸಂಘಟನೆ ಆಗಿರ್ತಕ್ಕಂಥ ಒಂದು ದುರದೃಷ್ಟಕರ ಬೆಳವಣಿಗೆ. ಅವರನ್ನು ಒಗ್ಗೂಡಿಸಿ ಈ ಒಂದು ಸಂಘಟನೆಯನ್ನ ಪುನರ್ರಚನೆ ಮಾಡಬೇಕು ಅಂತಕ್ಕಂಥ ದಿಕ್ಕಿನಲ್ಲಿ ಇವತ್ತು ಚಿಂತನ ಮಂಥನ ಆಗಬೇಕಾಗಿದೆ. ಪ್ರತಿಯೊಬ್ಬರಲ್ಲೂ ಕೂಡ ಇವತ್ತು ವಿವೇಕ ಅಂತ
Bureau report PM Gangadhar, Bharat Vaibhav news, Molakalmuru.
ಕೂಡಿಸ್ಕೊಳ್ತಕ್ಕಂಥ ವಿವೇಕವನ್ನ ಬೆಳೆಸ್ತಕ್ಕಂಥ ಒಂದು ಸಭೆ ಇದು.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharathvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.